ಲೈಫಲ್ಲಿ ಏನಾದ್ರೂ ಸಾಧ್ಸಕ್ ಹೋದಾಗ ಒಂದು ಡೈಲಾಗ್ ಹೇಳ್ಕೋಬೇಕು, ಮಮ್ಮಲ್ ನೆವಡ್ರ ಬುಜ್ಜಿ ಆಪೇವಾಡು, ಮಮ್ಮಲ್ ನೆವಡ್ರ ಬುಜ್ಜಿ ಆಪೇವಾಡು. ಹಿಂಗ್ ಅನ್ಕೊಂಡು ಹೆಜ್ಜೆ ಇಡ್ಬೇಕು. ಸಪೋರ್ಟ್ ಇರ್ಲಿಲ್ಲ, ಬ್ಯಾಕ್ ಗ್ರೌಂಡ್ ಇರ್ಲಿಲ್ಲ, ಅಪ್ಪ ಅಮ್ಮ ಇರ್ಲಿಲ್ಲ. ನನ್ನ ಪಾರ್ಟಿ ನನ್ನನ್ನ ಗುರ್ಸ್, ನನ್ನ ಕಾಂಗ್ರೆಸ್ ಪಾರ್ಟಿ ಗುರ್ಸಿ ಟಿಕೆಟ್ ಕೊಡ್ತು. ಇಪ್ಪತ್ತೈದು ದಿನದಿಂದ ಪಾಠ ಮಾಡ್ತಾ ಇದ್ದೆ, ಬಯಾಲಜಿ ಲೆಕ್ಚರರ್ ನಾನು, ನೀಟ್ಗೆ ಪಾಠ ಮಾಡ್ತಿದ್ದೆ. ಸಡನ್ ಆಗಿ ಲಿಸ್ಟಲ್ಲಿ ನನ್ನ ಹೆಸರು ಬಂತು. ದೇವ್ರಿಗೆ ನಮಸ್ಕಾರ ಹಾಕೊಂಡು ಹೋದೆ. ಯಾಕಂದ್ರೆ ನನ್ನ ಮನೆಯಲ್ಲಿ ಇಬ್ರು ದೇವರಿದ್ದಾರೆ, ಒಂದು ದೇವ್ರ ಹೆಸರು ತಂದೆ, ಇನ್ನೊಂದು ದೇವ್ರ ಹೆಸರು ತಾಯಿ ಅಂತ ಅವ್ರ ಫೋಟೋ ಇಟ್ಟಿದ್ದೀನಿ. ಏಯ್, ಬೆಟ್ಟದ ಮೇಲಿರೋ ದೇವ್ರಿಗಿಂತ ಬೈದು ಬುದ್ಧಿ ಹೇಳೋ ನಿಮ್ಮಪ್ಪ ದೊಡ್ಡವನು, ಬರ್ದಿಟ್ಕೋ. ಗರ್ಭಗುಡಿಯಲ್ಲಿರೋ ದೇವತೆಗಿಂತ ನಿಮ್ ತಾಯಿ ದೊಡ್ಡವಳು, ಬರ್ದಿಟ್ಕೋ. ಅವ್ರನ್ನ ಫಸ್ಟ್ ಚೆನ್ನಾಗಿ ನೋಡ್ಕೊ ಹೇಳ್ತೀನಿ. ಅದೃಷ್ಟ ಅಂದ್ರೆ ಏನ್ ಗೊತ್ತಾ? ನಿಮ್ಮ ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ಳೋದು. ನಾನು ಹೇಳ್ತಾ ಇರ್ತೀನಿ, ಪ್ರದೀಪ್ ಈಶ್ವರ್ ಒಂದ್ ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟಿ ಐದಾರು ಸಾವಿರ ಜನ ಸ್ಟೂಡೆಂಟ್ಸ್ ಇರೋ ಒಂದ್ ದೊಡ್ಡ ಅಕಾಡೆಮಿ ಕಟ್ಟಿದ್ದೀನಿ. ನೂರಾರು ಜನ ಡಾಕ್ಟರ್ಸ್ ಬರ್ತಾರೆ. ನನ್ನನ್ನು ಯಾರೋ ಕೇಳಿದ್ರು, ಸರ್ ನೀವ್ ಹೆಂಗೆ ಇಷ್ಟು ಸಕ್ಸಸ್ ಆದ್ರಿ ಅಂತ. ನಮ್ದೇನ್ ಗ್ರೇಟ್ನೆಸ್ ಇಲ್ಲ, ನಮ್ಮ ಅಪ್ಪ ಅಮ್ಮ ಒಳ್ಳೆತನ ನನ್ನನ್ನು ಕಾಪಾಡ್ತಿದೆ, ನಿಮ್ಮ ಅಪ್ಪ ಅಮ್ಮ ಒಳ್ಳೆತನ ನಿಮ್ಮನ್ನೂ ಕಾಪಾಡುತ್ತೆ. ಮನೆಗೆ ಯಾರು ಹಸಿವು ಅಂತ ಬಂದ್ರೆ ನಿಮ್ಮಮ್ಮ ಅನ್ನ ಹಾಕ್ತಾಳೆ ನೋಡು, ಅದೆಲ್ಲ ವೇಸ್ಟ್ ಆಗುತ್ತೆ ಅನ್ಕೊಂಡಿದ್ಯಾ? ಕಾಪಾಡುತ್ತೆ. ಕಷ್ಟ ಅಂತ ಬಂದ್ರೆ ನಿಮ್ಮಪ್ಪ ಯಾರಿಗಾದ್ರೂ ಸಾಲ ಕೊಡ್ತಾರೆ ನೋಡು, ಅವೆಲ್ಲ ಕಾಪಾಡುತ್ತೆ. ತಲೆ ಕೆಡಿಸ್ಕೋಬೇಡ, ಚೆನ್ನಾಗಿ ಓದ್ಬೇಕು, ಧೈರ್ಯವಾಗಿರ್ಬೇಕು. ನಿಮ್ಗೆಲ್ಲ ತುಂಬಾ ಜನಕ್ಕೆ ಆಸೆ ಇರುತ್ತೆ, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಆ ಸಿ ಎ ಆಗ್ಬೇಕು, ಡಿಗ್ರಿ ಮಾಡಿ ಮಾಸ್ಟರ್ ಡಿಗ್ರಿ ಮಾಡಿ ಟಾಪರ್ಸ್ ಆಗ್ಬೇಕು, ಸಾಧ್ಯ ಆದ್ರೆ ಅಮೆರಿಕಾದಲ್ಲಿ ಸೆಟ್ಲ್ ಆಗ್ಬೇಕು ಅಂತ ನನಗೂ ಒಂದು ಆಸೆ ಇದೆ. ನೀನ್ ಡಾಕ್ಟರ್ ಆಗು, ಇಂಜಿನಿಯರ್ ಆಗು, ಏನ್ ಬೇಕಾದ್ರೂ ಹೋಗು, ಆದ್ರೆ ಅಮೆರಿಕಾಗ್ ಹೋಗ್ಬೇಡ. ನಮ್ ಪಾವಗಡದಲ್ಲಿ, ನಮ್ ತುಮಕೂರು ಡಿಸ್ಟಿಕ್ ಅಲ್ಲಿ ಒಂದು ಹಾಸ್ಪಿಟಲ್, ಒಂದು ಕಂಪನಿನ ಕಟ್ಟಿ ಅಮೆರಿಕ ಹುಡುಗರು ನೀ ಗಲ್ಲಿಗಳಿಗೆ ಇಳಿಸ್ರೋ.